ಈಗ ನಿಮ್ಮದು ಧನಿಷ್ಠಾ ನಕ್ಷತ್ರ, ಕುಂಭರಾಶಿ, ನಡೀತಾ ಇರೋ ದಶೆ ಶನಿ ದಶೆ. ಶನಿ ದಶಾ ಕಾಲದಲ್ಲಿ ಕೇತು ಬಂದಾಗ ನಿಮಗೆ ಕೇತು ಇರುವಂಥದ್ದು ವೇದಲ್ಲಾದ್ರಿಕ್ಕೂ ಮತ್ತು ಆ ಒಂದು ಅಧೀಶನಾದಂಥ ಶನಿಯೇ ಆದ್ರಿಂದ ಕೆಲಸವನ್ನು ಕಳೆಯುವಂಥ ಕೆಲಸವನ್ನು ಮಾಡೇ ಮಾಡ್ತದೆ ಅದು ಅಂತ ನಾನು ಈಗ 2 ವರ್ಷ ಹಿಂದೆ ನಿಮ್ಗೆ ಹೇಳಿದ್ದೆ ಕೂಡ.
ಹ್ಮ್
ಇದನ್ನ ಹೀಗೆ ನಾನು ಹೇಳಬೇಕಾದ್ದಿಲ್ಲ, ನೀನು 2 ವರ್ಷ ಹಿಂದೆ, ಮುಂದೆ 2 ವರ್ಷಕ್ಕೆ ಏನಾದ್ರು ಸಮಸ್ಯೆ ಬರ್ತದೆ, ಆವಾಗ ಏನೋ ವಿಚಾರ ಮಾಡ್ಕೊಳ್ಳಿ ನೀವು ಅಂತ ಹೇಳಿದ್ದು.
ಹ್ಮ್
ಈ 2 ವರ್ಷ ಹಿಂದಿದ್ದ ಏನೇನಾಯ್ತು?
ಎಲ್ಲ ನಾರ್ಮಲ್ ಆಗಿ ಸ್ವಾಮಿ, ಎಲ್ಲ ಜೀವನ ಎಲ್ಲ ಚೆನ್ನಾಗಿತ್ತು. ಅದೇ ಮಕ್ಕಳು ಸ್ವಲ್ಪ ಹೇಳಿದ ಮಾತು ಕೇಳ್ತಾ ಇಲ್ಲ, ಅವರು ಓದೋದಾಗ್ಲಿ ನಮ್ಮ
ಕಾರ್ಯಕ್ಷೇತ್ರ ಹೇಗಿತ್ತು, ಉದ್ಯೋಗ ಹೇಗಿತ್ತು?
ಉದ್ಯೋಗದಲ್ಲಿ ಏನು ಪರವಾಗಿಲ್ಲ ಸ್ವಾಮಿ, ಏನೋ ಜೀವನ ಚೆನ್ನಾಗಿತ್ತು, ತೊಂದರೆ ಏನಿಲ್ಲ. ಏನೋ ಎಲ್ಲದಕ್ಕೂ ಆಗ್ತಾ ಇತ್ತು. ಅಂದರೆ ಎಲ್ಲದಕ್ಕೂ ನೋಡಿಕೊಂಡು ಪ್ರಾಬ್ಲಮ್ ಏನಿರಲಿಲ್ಲ, ಆ ಥರ ಏನು ಇರಲಿಲ್ಲ ಸ್ವಾಮಿ. ಬಟ್ ಅಡೆತಡೆಗಳು ನಾರ್ಮಲ್ ಇತ್ತು, ತೊಂದರೆ ಇರೋದು ಲೈಫ್ ಇದೇ ಇರುತ್ತಲ್ಲ. ಬಟ್ ಏನಂದ್ರೆ ಏನು ಮಾಡೋಕ್ಕಾಗಲಿಲ್ಲ ಸ್ವಾಮಿ, ನಾನು ಮೇಲೆ ಎದ್ದೊಳಕ್ಕಾಗಲಿಲ್ಲ, ಕೆಳಗಡೆನೂ ಇಲ್ಲ, ಏನಿತ್ತು ಅದರಲ್ಲಿ ಅಷ್ಟೇ ಅಷ್ಟೇ ಇದ್ದೀನಿ ನಾನು.
100ರಲ್ಲಿ ಅಲ್ಲಿ ಸಮತಟ್ಟಾಗಿ ನಡ್ಸ್ಕೊಂಡು ಶನಿ ದಶಾಕಾಲ 19/10/2037 ಮುಕ್ತಾಯ ಆಗ್ತದೆ. ಅಲ್ಲಿವರೆಗೂ ಸ್ವಲ್ಪ ಏರಿಳಿತಗಳು ಇದ್ದೇ ಇರ್ತದೆ.
ಹ್ಮ್
ಅದಕ್ಕೆ ಬೇಕಾದಂತಹ ಸರಿ ಮಾಡಲಿಕ್ಕೆ ನನಗೆ ಉದ್ಯೋಗಕ್ಕೆ ಸಂಬಂಧಪಟ್ಟು ಮಾಡ್ಕೊಡ್ಲಿಕ್ಕೆ ನಾನು 1 ತಿಂಗಳು ಟೈಮ್ ಕೊಡಿ.
ಹ್ಮ್
1 ತಿಂಗಳಲ್ಲಿ ನಿಮಗೆ ಉದ್ಯೋಗದ್ದೇನಿದೆ ಅದು ಅನುಕೂಲವಾಗಿ, ಸ್ವ ಉದ್ಯೋಗನೂ ಈಗ ಯೋಗ ಇದೆ. ಸ್ವ ಉದ್ಯೋಗ ಆದರೆ ಸ್ವ ಉದ್ಯೋಗಕ್ಕೆ ಇದು ಮಾಡಿಕೊಡ್ತೇನೆ, ಇಲ್ಲ ನೀವು ಡೊಮೈನ್ ಚೇಂಜ್ ಮಾಡಿಕೊಂಡು ಉದ್ಯೋಗ
ಡೊಮೇನ್ ಚೇಂಜ್ ಅದು ಆಗುತ್ತೆ ಸ್ವಾಮಿ. ಈಗ ನಾನು
ಮಾಡ್ಕೊಡ್ಲಿಕ್ಕೆ ಈಗ ಪ್ರಶ್ನೆ ಎಲ್ಲ ಆಗ್ತದೆ ಅಂತ ಬಂದಿದೆ.
ಹ್ಮ್
ಹಾಗಾಗಿ ಇದಕ್ಕೆ ಸಮಯ ಬೇಕು ಅಂತ ಕೇಳಿದೆ. ಸಮಯ 1 ತಿಂಗಳು ನನಗೆ ಈಗ ಸಮಯ ಇದು.
ಹ್ಮ್
ಆ 1 ತಿಂಗಳು ಆಗುವ ಹೊತ್ತಿಗೆ ನೀವು ಇಲ್ಲಿಗೆ ಬಂದಬೇಕು. ಅಷ್ಟೊತ್ತಿಗೆ ನಾನೆಲ್ಲ ಅದು ರೆಡಿ ಮಾಡಿ ಒಂದು ಹಂತಕ್ಕೆ ನೀವು ಮಾಡಿಕೊಡ್ತೇನೆ.
ಸರಿ ಸ್ವಾಮಿ, ಸರಿ ಸ್ವಾಮಿ.